ಒಂಟ ಬಳೆಯಲ್ಲ
ವಾಲೆ ಒಂಟ ಬಯಲ ಗೌರಮ್ಮನ ಬಂದಣಿವೆ ಮಾಡಿ ಕಳವೆ.
ವಾಲೆ ಒಂಟ ಬಳೆಯಲ ಗೌರಮ್ಮನ ಬಂದುಣಿವೆ ಮಾಡಿ ಕಳವೆ.
ಅಂದ್ರೆ ಹೂವಿನ ದಂಡೆ ಅರಮಾರ ಬಂಗಾರ ಅರದಗೆರೆ ರಾಯ ಕಳೆವೆ.
ಅಮರ ಹೂವಿನ ದಂಡೆ ಅರಮಾರ ಬಂಗಾರ ಅರದಗಿರಿ ರಾಯ ಕಳೆವೆ.
ಅರದೇನಗಿರಿ ರಾಯ ಕಳೆವನ ಗೌರಮ್ಮನ ತೊಡೆಯ ಮ್ಯಾಲಾಡ ಮಗನೇ.
ಅರದೇನ ಗಿರಿರಾಯ ಕಳಿವನ ಗೌರಮ್ಮನ ತೊಡೆಯ ಮೇಲಾಡೋ ಮಗ.
ಕೆಂಡ ಹೂವಿನ ದಂಡೆ ಪಂಚ.
ಬರ್ರಿ ಬರ್ರಿ ನೋಡು, ಎಲ್ಲ ಮಾಡ್ಕೊಂತಾರ.
ಎತ್ತಗಮ್ಮ ಇವಾಗ ಹೆಂಗ್ ಹೋಗಣ?
ನಡಿ ತಗೊಂಡು.
ನಾ
ಅಯ್ಯಮ್ಮ.
ನೋಡ್ರಿ, ನಾನು ಅದಕ್ಕೆ ಅಂತಂದೆ.
ನಂದು ಸಿರುಗುಪ್ಪ. ಸಿರುಗುಪ್ಪ ಆವಾಗಲಿಂದ ನನ್ನ ಹೆಸರು ಇರೋದು ಗೌರಮ್ಮ. ಆವಾಗಲಿಂದ ಹಿರಿಯರು ಆಡಿದ್ದು ನಾವು ಅದನ್ನು ಬಿಟ್ಟು ಕೊಡವಲ್ವಿ, ಹಂಗೆ ಸಾಗ್ತಾ ಇದ್ದೀವಿ ಗೌರಿ ಮಕ್ಕಳಂತ. ಒಬ್ಬೊಬ್ಬರು ಕಾಳು ನೀಡ್ತಾರೆ, ಕಾಳು ಇಲ್ದವರು ದುಡ್ಡು ಕೊಡ್ತಾರೆ. ನಾವು ಮನೆ ಮನೆ ಆಡ್ಕೊಂತೀವಿ, ಹೋಗ್ತೀವಿ ನೋಡಿ ಸಾರ್. ಮನೆ ಮನೆಗೆ ಹೋಗಿ ಕೇಳ್ತೀವಿ ಸಾರ್. ಅವರು ಕುಂತ್ಕೊಂಡು ಆಡ್ರಮ್ಮ ಅಂದರೆ ಆಡ್ತೀವಿ. ಇಲ್ರಿ ನಮ್ಮ ಹತ್ರ ಅಕ್ಕಿ ಇಲ್ಲ ಅಂದರೆ ಇನ್ನು ಮುಂದೆ ಮನೆಗೆ ಹೋಗ್ತೀವಿ.
ಅವ್ರಿಗೆ
ಅವ್ರ ಅವ್ರ
ಆರ್ ಎಸ್ ಟಿ ಮೇಲೆ.
ಒಳ್ಳೇದಾಗ್ಲ.
ಕುಟುಂಬಕ್ಕೆ ಒಳ್ಳೇದಾಗ್ಲಂತ ಮನೆ ಮನೆಗೆ ಪದ ಆಡ್ತೀವಿ, ಹರಕೆ ಕೊಡ್ತೀವಿ.
ಹ್ಞೂ, ಒಳ್ಳೇದಾಗ್ಲಂತ.
ಅವ್ರ ಕೈಯಾಗ ಇದ್ದದ್ದು ನಮಗೆ ದುಡ್ಡು ಕೊಡ್ತಾರೆ, ಕಾಳು ನೀಡ್ತಾರೆ. ಒಂದು ಮನೆ ಬಿಡಲ್ಲ, ಎಲ್ಲ ಮನೆ ಆಡ್ಕೊಂತ ಹೋಗ್ತೀವಿ.
ಅವ್ರಿಗೆ ಅವ್ರಿಗೆ ಒಳ್ಳೇದಾಗ್ಲಂತ ಆಶೀರ್ವಾದ ಮಾಡ್ತೀವಂತ.
ಒಂದು ಐದೈದು ಜನ ಬರ್ತಾರೆ ಅವರು. ಐದೈದು ಜನ ಬಂದು ಪದ ಹಾಡಿ ಮನೆಗಳಾಗ ಯಜಮಾನ ಹೆಸ್ರುಗಳು ಮತ್ತು ಮಕ್ಳ ಹೆಸ್ರುಗಳು, ಸಸ್ತ್ರ ಹೆಸ್ರುಗಳು ಎಲ್ಲರಿಗೆ ಅವ್ರಿಗೆ ಹೇಳಿದ್ರೆ ಅವರು ನಮ್ಮ ಹೆಸ್ರ ಮೇಲೆ ಪದ ಹಾಡ್ತಾರೆ ಅವರು. ಗೌರಮ್ಮನ ಪದ ಒಂದು ಐದಾರು ಬ್ಯಾಚ್ ಬರ್ತಾರೆ. ಒಟ್ಟಿಗೆ ಐದೈದು ಮಂದಿ ಬರೋದು ಅವರು. ಬಂದು ಅವ್ರಿಗೆ ಒಂದು ಮರ ತುಂಬ ಅಕ್ಕಿ, ಮರ ತುಂಬ ಜೋಳ, ಒಂದು ನೂರು ರೂಪಾಯಿ ರೊಕ್ಕ, ಎಲೆ ಅಡಿಕೆ, ನಮಗೆ ಯಾರ್ಯಾರು ಏಕ್ತಿದ್ದಷ್ಟು ಸೀರೆಗಳು ಇಡ್ಬೋದು, ಇಲ್ಲ ಕುಬ್ಸ ಕುಬ್ಸ ಕಣ ಇಡ್ಬೋದು. ಇಟ್ಟರೆ ಅವ್ರಿಗೊಂದು ತುಂಬ ಮನಸ್ಸಿನಲ್ಲಿದ್ದ ಆಶೀರ್ವಾದ ಮಾಡಿ ಹೋಗ್ತಾರ.
ಆಡ್ತಾರ. ಆ ಕುತ್ತೆ ಬರ್ತಾಳ ನೋಡಿ ಇವಾಗ ನಡೆ. ತೋರ್ತಾಳ. ನಡೆ ಕುತ್ತಿ ಒತ್ಬಿಟ್ಟಾಳ ನಮ್ ಸಿಗಮ್ಮ.
ದಂಡೆಯ ಎಡೆಯಕ್ಕೆ ಚಂದ್ರಗಿರಿ ಶಾಲೆ ನಿನೆ.
ಇಂದಾಲ ಮನೆಯಾಗ ದಂಡಿಯ
ಎಣಿಯಕ್ಕೆ ಚಂದ್ರಗಿರಿ ಶಾಲೆ ನಿಲೆ.
ಚಂದ್ರಗಿರಿ ಶಾಲೆಯ ನಿಲಿಯಾಕೆ ಗೌರಮ್ಮ ಗಂಧದ ಗಮನೆ ಅವರ.
ಚಂದ್ರಗಿರಿ ಶಾಲೆ ನಿಲಯಕ್ಕೆ ಗೌರಮ್ಮ ಗಂಧದ ಗಮನೆ ಅವರ.
ನಾಳೆ ನಮಗವರೇನ ಬಾವ ಕರೆಯಲೆ ಬಂದ ಬಾವಾಲೆ ಒಂಟೆಯ ಬ-
ನಾಳೆ ನಮಗವರೇನ ಬಾವ ಕರೆಯಲೆ ಬಂದ ಬಾವಾಲೆ ಒಂಟೆ ಬಳೆ.
ಬಾವಾಲೆಯೇ ಒಳ ಗೌರಮ್ಮನ ಭಾರತ ಮಾಡೇ ಆಕಳ.
ಬಾವಾಲೆಯೇ ಒಂಟೆ ಬಳೆಯಲ ಗೌರಮ್ಮನ ಭಾರತ ಮಾಡಿ ಕಳ.
ಎಂದ ನಮಗವರೇನ ಗಂಡ ಕರೆಯಲೆ ಬಂದ ಬಂಗಾರ ಒಂಟೆಯ ಬಳ.
ಎಂದ ನಮಗವರೇನ ಗಂಡ ಕರೆಯಲೆ ಬಂದ ಬಂಗಾರ ಒಂಟೆ ಬಳೆ.
ಬಂಗಾರ ಏ ಒಂಟೆಯ.